ನಮಸ್ತೆ, ಬಸವ ಆಕ್ಯೂ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಹೀಲರ್ ಮಾತಾಡೋದು. ಇವತ್ತಿನ ವಿಷಯ ಏನಂದರೆ, ಎಲ್ಲರೂ ಹೇಳ್ತಿರ್ತಾರಲ್ವ, ತಲೆ ನೋವ್ತಾ ಇದೆ ಅಥವಾ ತುಂಬ ಸ್ಟ್ರೆಸ್ ಆಗುತ್ತೆ, ಹೇ ಮತ್ತು ತುಂಬ ಡಿಪ್ರೆಷನ್ಗೆ ಹೋಗಿರ್ತಾರೆ, ತುಂಬ ಹೆಡ್ಡೇಕ್ ಹೇಳ್ತಾರೆ. ಹೀಗೆ ಹೆಡ್ಡಿಗೆ ಸಂಬಂಧಪಟ್ಟಿರೋ ಯಾವುದೇ ತೊಂದರೆ ಇದ್ರೂ ಕೂಡ ಸಿಂಪಲ್ ಆಗಿ ಏನು ಮಾಡಬೇಡಿ ನೋಡಿ, ಈ ಥರ ಕೂತ್ಕೊಳ್ಳಿ, ಎಲ್ಲ ಬೆರಳು ಈ ಥರ ತುದಿನ ಇಟ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ಬೆರಳು ತುದಿನ ಮತ್ತು ಈ ಥರ ಟ್ವಿಸ್ಟ್ ಮಾಡಬೇಕು, ಈ ಥರ ಮಸಾಜ್ ಕೊಡಬೇಕು ಹಿಂದೆ ಮುಂದೆ ಎರಡೂ ಕಡೆ. ಇದಿಷ್ಟು ನಿಮ್ಮ ತಲೆ ಅಂತ ತಕೊಂಡ್ರೆ, ಈ ಭಾಗ ನಿಮ್ಮ ತಲೆ ಅಂತ ತಕೊಂಡ್ರೆ, ಇದನ್ನ ಚೆನ್ನಾಗಿ ಈ ಥರ ಮಸಾಜ್ ಮಾಡ್ತಾ ಬರಬೇಕು. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ, ಎಲ್ಲ ಬೆರಳುಗಳನ್ನು ತುದಿನ ಮಸಾಜ್ ಮಾಡಬೇಕು. ಈ ಥರ ಚೆನ್ನಾಗಿ ನಿಧಾನ ಮಾಡಬೇಕು, ಖುಷಿ ಆಗಬೇಕು ನಿಮಗೆ. ಆ ಪ್ರೆಷರ್ ಪಾಯಿಂಟ್ ಜೊತೆಗೆ ನಿಮಗೆ ಖುಷಿನೂ ಇರಬೇಕು. ಈ ಥರ ನಿಧಾನಕ್ಕೆ ಈ ಥರ ಪ್ರೆಷರ್ ಕೊಟ್ಬಿಟ್ಟು ಬೆರಳುಗಳನ್ನೆಲ್ಲ ಈ ಥರ ಟ್ವಿಸ್ಟ್ ಮಾಡ್ಕೊಳ್ಳಿ, ಎರಡೂ ಕೈದು. ಈ ಥರ ಮಾಡ್ತಾ ಬಂದಾಗ ಏನಾಗುತ್ತೆ, ತಲೆಗೆ ಸಂಬಂಧಪಟ್ಟಿರೋ ಎಂಥ ತೊಂದರೆ ಇದ್ರೂ ಕೂಡ ಬೇಗ ರಿಲೀಫ್ ಸಿಗುತ್ತೆ. ಈ ಥರ ತುಂಬ ಪ್ರಯೋಜನಗಳನ್ನು ಪಡ್ಕೋಬೇಕಾದ್ರೆ ಇವತ್ತಿನಿಂದ ಸ್ಟಾರ್ಟ್ ಆಗೋ ನಮ್ಮ Accupressure ಕ್ಲಾಸ್ನ ಅಟೆಂಡ್ ಮಾಡಿ. ಅದ್ರ ಜೊತೆಗೆ ನಮ್ಮ TEM ಕೋರ್ಸ್ನ ಈ ಈ ಕೋರ್ಸ್ನ ಅದ್ರ ಜೊತೆ ಫ್ರೀಯಾಗಿ ಕೊಡ್ತಿದ್ದಾರಲ್ಲ, ಅದನ್ನು ಲಾಭ ಪಡೆಯಿರಿ. ಹಾಗೂ ಇಡೀ ಸಮಾಜ ಔಷಧರಹಿತವಾಗಿ ಜೀವನ ಹೇಗೆ ನಡೆಸೋದು ಅನ್ನೋದನ್ನು ಇದರಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಎಲ್ಲರೂ ಕೂಡ ಕಲೀರಿ. ಧನ್ಯವಾದಗಳು.